ನಾನು ನನ್ನ ರಚಿತಾ ರಾಮ ಅವರು ನೀವು ಆಲ್ಮೋಸ್ಟ್ ಇದೇ ಏಜಿದ್ರಲ್ಲೇ ನೋಡ್ತೀರಾ ಅವ್ರು ಅಲ್ಲಿ ಬಿಝಿ ಇರೋದ್ರಿಂದ ಇವತ್ತು ಬಂದಿಲ್ಲ ಅಷ್ಟೇ ಅಂದ್ರೆ ಬಂದಿರೋರು ಅವರು ಹಾಂ ಹಾಂ ಆಫ್ಕೋರ್ಸ್ ಆಫ್ ಕೋರ್ಸ್ ನಾವೆಲ್ಲ ಅದಕ್ಕೆ ಒಬ್ಬೊಬ್ಬರಾಗಿ ತಮ್ಮಲ್ಲಿ ಕಾಣ್ಸ್ಕೊಳೋಣ ಅಂತ ವೆಯ್ಟ್ ಮಾಡ್ತಾರೆ ಅವ್ರ ಪಾತ್ರಗಳನ್ನ ಬಿಡ್ತೀನಿ ಎಲ್ಲ ಎಲ್ಲ ಪಾತ್ರೆಗಳ್ನೂ ಪರಿಚಯ ಮಾಡ್ತೀನಿ ಈಗ ಎಲ್ಲ ಪಾತ್ರಗಳನ್ನೂ ಪರಿಚಯ ಮಾಡ್ಕೊಳ್ತೀವಿ ಇಲ್ಲ ಇಲ್ಲ ಅದಕ್ಕೂ ಇದಕ್ಕೂ ಯಾವ್ದೇ ರೀತಿ ಸಂಬಂಧ ಇಲ್ಲ ಬಟ್ ಒಂದು ಅಸ್ತಿತ್ವದ ಹೋರಾಟ ಇರುತ್ತೆ ಅಷ್ಟೇ ಕಾರಣಗಳು ಬೇರೆನೆ ಕಾರಣಗಳು ಬೇರೆ ಇದು ಅವರ ಪರ್ಸ್ನಲ್ ಜಾಸ್ತಿ ಇರುತ್ತೆ ಅಲ್ಲಿ ಅವನು ಸಮಾಜ ವಿರುದ್ಧ ಹೋರಾಡ್ತಾನೆ ಇವರು ಇಲ್ಲಿ ಪರ್ಸ್ನಲ್ ತುಂಬಾ ಇರುತ್ತೆ ಸಮಾಜದ ಕಾಲ ಸ್ವಲ್ಪ ಕಡಿಮೆ ಇರುತ್ತೆ ಇಲ್ಲಿ ಕೋಲಾರ ಭಾಗದಲ್ಲಿ ಕೋಲಾರ ಮತ್ತೆ ಆಂಧ್ರ ಮತ್ತು ಕರ್ನಾಟಕ ಕೋಲಾರ ಒಂದು ಸೂಕ್ತ ಅಲ್ಲಿ ಸ್ವಲ್ಪ ಈ ನಾನು ಬರೆದ ಘಟನೆಗಳು ತುಂಬಾ ಅಲ್ಲಿ ಹಸಿರಾಗಿ ಇನ್ನೂ ನಡೀತಾ ಇದೆ ಅಲ್ಲಿ ಒಂದು ಕೂಲಿಗಾಗಿ ಕಾಸು ಅನ್ನೋದು ದೊಡ್ಡ ಒಂದು ವಿಚಾರ ಸೊ ಅದ್ರ ಮೇಲೆ ಸ್ವಲ್ಪ ವಿಷಯ ಬರುತ್ತೆ ಮತ್ತೆ ತಂದೆ ಮಗಳ ಮೇಲೆ ವಿಷಯ ಬರುತ್ತೆ ಕಾನೂನು ಮೇಲೆ